ಹಬ್ಬ ಹಾಕಿದೋ ಮನಗಂಡ ವಾಳೂರ ಮಠದಾಗ ದೈಗೊಂಡ. ಹಬ್ಬ ಹಾಕಿದೋ ಮನಗಂಡ. ಹಬ್ಬದ ಕಾರ್ಯಕ್ರಮ ಮಾಳಿಂಗರಾಯ ಮಕ್ಕಳ ಕರ್ಕೊಂಡ. ಹೊಟ್ಟೆ ಒಳಗ ತಗೊಂಡ ಮುತ್ತ ಮಾಳಣ್ಣ. ಹೊಟ್ಟೆ ಒಳಗ ತಗೊಂಡ ಮುತ್ತ ಮಾಳಣ್ಣ. ಮಗನಾಗ ದೈಗೊಂಡ. ಹಬ್ಬ ಹಾಕಿದ ಮನದಾನ. ಹಬ್ಬದ ಕಾರ್ಯಕ್ರಮ ಗುಡಿಯೆಲ್ಲ ಶೃಂಗಾರ ಮಾಡಿ ಬಾಗಿಲಿಗೆ ಕಟ್ಟಿದ್ದು ಬಾರದಿಂದ. ಗುಡಿಯೆಲ್ಲ ಶೃಂಗಾರ ಮಾಡಿ ಬಾಗಿಲಿಗೆ ಕಟ್ಟಿದ್ದು ಬಾರದಿಂದ. ಹೌದು. ಕರಿಯ ಕಬ್ಬ ಮಾವಿನ ತೋರಣ. ಆ.
ಕಲ್ಲ ಮಾವಿನ ತೋರಣ ಬಿಟ್ಟದ ಮಲ್ಲಿಗೆ ಸುಳ್ಳ. ಅಂಗಳ ತುಂಬ ಸುತ್ತೆಲ್ಲ ಗುಟ ಜಡಿಸಿದ ಮನಗಳ ಕೈಗೊಂಡ ಎಂಗಳ ಗುಟ ಜಡಿಸಿದ ಮನಗಳ ಕೈಗೊಂಡ ಮನದಾಗ ಕೈಗೊಂಡ ಹಬ್ಬ ಹಾಕಿದ ಮನಗಂಡ ಮನದಾಗ ಕೈಗೊಂಡ ಹಬ್ಬ ಹಾಕಿದ ಮನಗಂಡ ಹಬ್ಬದ ಕಾಯಕ ಮಾಳಿಂಗರಾಯ ಹೊರಗ ಮಗ ಕರ್ಕೊಂಡ ಒಡ್ಡಿ ಒಳಗ ತಗೊಂಡ ನನ್ನ ಮಾರಣ್ಣ ಒಡ್ಡಿ ಒಳಗ ತಗೊಂಡ ಮಾರಣ್ಣ ಬಂಡೆಯಲಾದ ಗುಂಡ ಹೊಸ್ತಾಗಿ ಹೊಡೆಸಿದ ಅಗ್ನಿ ಕೊಂಡ. ಬಂಡೆಯಲಾದ ಗುಂಡ ಹೊಸ್ತಾಗಿ ಹೊಡೆಸಿದ ಅಗ್ನಿ ಕೊಂಡ. ದುಡ್ಡ ಕೊಟ್ಟ ಕರೆಸಿದ ಗೌಡ ಬಂದರೆ ಜನ ಬಂದ್ರು ತಂಡ ತಂಡ. ರೊಕ್ಕ ಕೊಟ್ಟ ಕರೆಸಿದ ಗೌಡ ಬಂದರೆ ಜನ ಬಂದ್ರು ತಂಡ ತಂಡ. ಶರತ ಹಾಕಿ ತರತ ನುಡಿದ ಶರತ ಹಾಕಿ ತರತ ನುಡಿದ ಓರಿನ ಶನಿ ಕಟ್ಟಿದ ಝೇಡ. ಹಾಸಿರ್ತನ ಕೊಟ್ಟ ಗುರುವಿನ ಮರಸಲೋಣ ಆರತಿ ಬೆಂಕಿ ಕೆಂಡ ಕೈಗೊಂಡ ಆರತಿ ಬೆಂಕಿ ಕೆಂಡ ಕೈಗೊಂಡ ಹಬ್ಬದ ಕಾರ್ಯಕ್ರಮ ವಡ್ಡಿ ತಗೊಂಡ ಮುಖ್ಯ ಮಾಯಣ್ಣ, ವಡ್ಡಿ ತಗೊಂಡ ಮುಖ್ಯ ಮಾಯಣ್ಣ. ಮಾಳಪ್ಪ ಮನದಾಗ ತಿಳ್ಕೊಂಡ, ಮಾಯಾಗೆ ಗುರುವಿನ ಗುಡಿಯಾಗ ಹೊಕ್ಕೊಂಡ. ಏನೇ ಮಾಳಪ್ಪ ಮನದಾಗ ತಿಳ್ಕೊಂಡ, ಮಾಯಾಗೆ ಗುರುವಿನ ಗುಡಿಯಾಗ ಹೊಕ್ಕೊಂಡ. ಗುರುವಿನ ಪಾದ ಹಿಡದ ಆಶೀರ್ವಾದ ಪಡ್ಕೊಂಡ. ಗಂಟೆದು ಪಟ್ಟ ಹಿಡಕೊಂಡ. ಗಂಟೆದು ಪಟ್ಟ ಹಿಡಕೊಂಡ ರಂಗದಾಗ ಹೊಕ್ಕೊಂಡ. ಉತ್ತರ ಜನ ನೋಡ್ತಿದ್ರ ನಿಂತುಕೊಂಡ. ಹಬ್ಬದ ಕಾರ್ಯ ನಡೀತು ಮನಗಂಡ ಮಠದಾಗ. ಹಬ್ಬದ ಕಾರ್ಯ ನಡೀತು ಮನಗಂಡ ಮಠದಾಗ. ಮನದಾಗ ಕೈಗೊಂಡ, ಹಬ್ಬದ ಮನಗಂಡ, ಹಬ್ಬದ ಕಾರ್ಯಕ ಮಾಳಿಂಗರಾಯ. ಬಡ್ಡಿ ಮಾಲಕ ಮಾಡಿ ತುಂಡ ತುಂಡ. ಮಾಳಪ್ಪ ಬಂಡಿಯಲಾಕ ಗುಂಡ ಬಡ ಮಾಡಿ ತುಂಡ ತುಂಡ. ಕಟ್ಟಿಯಟ್ಟು ಸಣ್ಣಾಗಿ ಮಾಳಪ್ಪ ನಾನು ಅಗ್ಗಣಿಕೊಂಡ. ಊರಿನ ಜನ ಊರಿನ ಜನ ರಾಯನ ಕಣ್ಣಾರೆ ಕಂಡ ಗೌಡನಾಗ ಬಿದ್ದು ಹಳ್ಳ ಹಬ್ಬದ ಕಾರ್ಯ ನಡೀತು ಮನಗಂಡ ಮಠದಾಗ ಮಾಳಿಂಗರಾಯ ವಾದ ಸುಟ್ಟುಕೊಂಡ ಕೊಂಡದಾಗ ಹಬ್ಬ ಹಾಕಿದ ಮನಗಂಡ ಹಬ್ಬ ಹಾಕಿದ ಮನಗಂಡ ಹಬ್ಬದ ಕಾರ್ಯಕ್ರಮ ಬಂದದ ಕಾರ್ಯಕ್ರಮ ವಡ್ಡಿ ವಾಲ್ಗ ತಗೊಂಡ ಮತ್ತೆ ಮಾಳಣ್ಣ, ವಡ್ಡಿ ವಾಲ್ಗ ತಗೊಂಡ ಮತ್ತೆ ಮಾಳಣ್ಣ. ಬಂಗಾಲ ವಿದ್ಯಾದ ಮಂದಿ ಬಂದಿತ್ತು ಡಂಕನಾಡ ದೈವಡಗೊಂಡ ಹಬ್ಬಕ್ಕ.
ಹೌದೌದು.
ಮಾಳಿಂಗರಾಯ ಎಲ್ಲಾ ಬಂಗಾಲಿ ವಿದ್ಯಾದ ಮಂದಿಯನ್ನು ಸೋಲಿಸಿ ಏಳು ಬಂಡಿ ಅಲಗ ಏಳು ಬಂಡಿ ಗುಂಡೆಲ್ಲ ಪುಡಿ ಪುಡಿ ಮಾಡಿ ಹೋಗೋದು ಅಗ್ಗಣಿ ಕುಂಡದಾಗ ಕಡ್ಡಿ ಅಂತ ಸಣ್ಣಾಗಿ ಮಾಳಪ್ಪ ಜಿಗದ.
ಹೌದೌದು ಹೌದು.
ನಮ್ಮ ಉತ್ತರ ರವಿ ಸಾಹೇಬ್ ಹೇಳಿದ್ರು ಇಲ್ಲಿ ಅನ್ನ ದಾನ ಮಾಡ್ಲಕತ್ತಾರ.
ಹೌದು ಹೌದು.
ಸಾಹೇಬ್ರ, ನೀವೊಂದು ಕ್ವಿಂಟಲ್ ತಿಥಿ ಅಂತ ಕರೆಸಿಲ್ಲ ಇಲ್ಲಿಗೆ.
ಹೌದಾ?
ಉತ್ತನಾಳದಿಂದ ಉತ್ತನಾಳದಿಂದ ಇಲ್ಲಿ ಕರೆಸ್ಬೇಕಾದ್ರೆ ಒಂದು ಕ್ವಿಂಟಲ್ ತಿತ್ತಾನ ಸಾಹೇಬ್ ಅಂತ ಕರೆಸಿಲ್ಲ.
ಒಂದ್ ಇಟ್ಟ ವಿದ್ಯೆ ಕಲ್ತ ನಬಿ ಸಾಹೇಬ ಕಳ್ಸ್ಯಾರ ಇಲ್ಲಿ.
ನಿನ್ನಲ್ಲಿ ವಿದ್ಯೆ ಐತ ಅಂತ ಹೇಳಿ ಇಲ್ಲಿ ಕರ್ಸ್ಯಾರ, ನಿನಗೆ ಸನ್ಮಾನ ಮಾಡ್ಲಕತ್ತಾರ.
ಹಾ.
ಯಾರ ಮಕ್ಕಳು ತಿನ್ನಾರ ಅಂತ ಕರ್ತಾರ?
ಅದೇ ಹಂಗ.
ಆ
ನಾ ಏನು ಅನ್ನಲ್ಲ ಇದಕ್ಕ.
ಏನು ಮಾತಾಡ್ತಾರೆ
ಏನು ಸುದ್ದಿ?
ಇಲ್ಲಿ? ಇವತ್ತಿನ ದಿನ ದಾಸೋಹ ಮಾಡ್ಬೇಕಾದ್ರೆ ರೊಟ್ಟಿ ಎಟ್ಟು ಸುಡ್ಬೇಕು, ನೀರ್ ಎಟ್ಟು ಹಚ್ಚಬೇಕು, ಅರಗಳಿಗೆ ಉಪ್ಪೆಟ್ಟು ಹಾಕ್ಬೇಕು, ಖಾರ ಎಟ್ಟು ಹಾಕ್ಬೇಕು. ಇದು ಅವ್ರವ್ರ ವಿದ್ಯೆ ಮಕ್ಕಳಿಗೆ ಕಲಿಸಿರ್ತಾರೆ.
ಹಾ, ತಲೆಯಾಗ ವಿದ್ಯೆ ಇಟ್ಕೊಂಡು ಮಾಡ್ಬೋದಲ್ಲಿ.
ವಿದ್ಯೆ ಇದ್ರೆ ಅಡಿಗೆ ಮಾಡಕ್ ಬರ್ತದೆ, ಇಲ್ಲ ಮಾಡಕ್ ಬರಲ್ಲ ಸಾವಿರ.
ಹೌದಾ?
ಸೋಮ ಯಾಕೆ ಹೇಳಕತ್ತೀನಿ ಮಾತಂದ್ರ ಡಂಕನಾಡ ದೈಗೊಂಡ ಚರಿತ್ರೆ ಬಹಳ ಮಾತು ಹೇಳಿನ ಅಂತೇಳಿ ಹಾಡೋನು ನಾನೇ, ಮಾತು ನಾನೇ ಅಂತೇಳಿ ನನಗೆ ದಣುವಕ್ಕಂತೇಳಿ ಮಾತುಗಳು ಕೆಲವೊಂದು ವಿಷಯಗಳನ್ನ ಉದಾಹರಣೆ ಕೊಡ್ತೀನಿ ನಿಮಗ ಅನ್ನದ ಏನು ವಿದ್ಯೆದ ಬದ್ದದಾಗ.
ಹಾ, ಹೌದು ಹೌದು ಹೌದು.
ಇಲ್ಲಿ ಶಾರವನ ಗುಡ್ಡದಾಗ ಮಾಳಿಂಗರಾಯಗ ಕಲ್ಲಿನ ಮನೆ ಒಳಗ ನೆಲ ಬುಯ್ಯಾರ ಹೊಡೆದು ಗುರು ಸೊನ್ನಾರಿಸಿದ್ದ ಜಕ್ಕಪ್ಪ ಮಾಳಪ್ಪಗ ಪ್ರತಿನಿತ್ಯ ವಿದ್ಯೆ ಕಲಿಸಿ ಪ್ರಣೀತ ಮಾಡಿಬಿಟ್ಟಾನ ಮಾಳಪ್ಪಗ ಗುರು ಸೊನ್ನಾರಿಸಿದ್ದ.
ಹಾ. ಹೌದು, ಸನ್ನಾರಿಸಿದ್ದ.
ಆ ವಿದ್ಯೆಯಿಂದ ಇಲ್ಲಿ ಕ್ವಾಣನ ಮಠದೊಳಗ ಗೆದ್ದ ಮಾಳಪ್ಪ ಅಂತ ಸರ್ವಸಿದ್ಧರಲ್ಲಿ ವಿದ್ಯಾದ ಬಾಳ ಒಣತನಕ್ಕೆ ಗೆದ್ದಿಲ್ಲ, ಅವನಲ್ಲಿ ವಿದ್ಯೆ ಐತೆ ಅಂತೇಳಿ ಗೆದ್ದು ಬಂದ.
ಹಾ. ಹೌದು. ಹೌದು ಹೌದು ಹೌದು.
ಏಕಲವ್ಯದ ಒಂದು ಉದಾಹರಣೆ ಕೊಟ್ರಿ, ಯಾರು ಕೊಟ್ರಿ ನೀವು?
ಏನು ಕೊಟ್ಟಾರಪ್ಪ?
ಎಲ್ಲಿ ಸಂಬಂಧ ಆಯ್ತಾ ನಿಮ್ಗೇನ್? ಅದು ಏನ್ ಅನ್ನಕ್ಕೆ ಸಂಬಂಧ ಆಯ್ತು, ಏನ್ ವಿದ್ಯೆಗೆ ಸಂಬಂಧ ಆಯ್ತು? ವಿದ್ಯೆ ಕಲಿಬೇಕಾದ್ರೆ ಗುರುವಿನ ಮೂರ್ತಿ ಮಾಡಿ ವಿದ್ಯೆ ಕಲ್ತಾನವ.
ಹಾ, ಏನು ಗುರುವಿನ ಸಲ ಒಂದು ಕೆಟ್ಟಲ್ಲ ಅನ್ನ ಮಾಡಿ ಕಲ್ತಾನ ಏನ?
ನಿಮ್ಮ ಅನ್ನದ ಪ್ರಭಾವದಿಂದ ಕಲ್ತಾವಲ್ಲ.
ಹಾ
ನಾನು ಮಹಾಭಾರತನ ಗೊತ್ತ, ರಾಮಾಯಣ ಗೊತ್ತ ನನಗ.
ಹೌದು.
ನಿಮಗೆ ಹೇಳ್ತಾ ಪುರಾಣ ವಿಷಯದಲ್ಲಿ ಮೂವತ್ತ್ ಮೂರು ಕೋಟಿ ದೇವತರ ಗುರು ಬೃಹಸ್ಪತಿ, ಅರ ಅರವತ್ತಾರು ಕೋಟಿ ದೈತರ ಗುರು ಶುಕ್ರಾಚಾರ್ಯ.
ಯಾರು? ಬೃಹಸ್ಪತಿ, ಶುಕ್ರಾಚಾರ್ಯ.
ನಿನಗೇನ ಹೇಳಕ್ ಬಂದಿಲ್ಲ, ಪಾಂಡವ್ರ ಕೌರವ್ರದು ದುರ್ವಾಸ ಮುನಿಗಳ ಹೆಸರು ಬರ್ಲಾಗೈತಿ ನನಗೆ. ಹನ್ನೆರಡು ಸಾವಿರ ಶಿಷ್ಯ ಯಾರು ಪಡೆದಾರ ಕೇಳ್ತ ಮಲ್ಲ ಮಾಡ್ತಾರ.
ಹೌದು,
ಆ ಹನ್ನೆರಡು ಸಾವಿರ ಶಿಷ್ಯರ ತಗೊಂಡು ಬಾರ ಏನಿಗೆ ಪಾಂಡವರ ಮೇಲೆ ಯಾಕೆ ಹೋಗತ್ತೇಳಿ ಅನ್ನೋ ದುರ್ಯೋಧನ ನಿಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಪಾಂಡವರು ಶ್ರುತಿಯನ್ನು ಸಾರ್ತಿತ್ತು, ಹೊಸದವ್ರಿಗೆ ಅನ್ನ ಹಾಕ್ತಾರ, ನೀರು ನೀರು ಕೊಡ್ತಾರ, ಕಷ್ಟ ಅಂತ ಬಂದವ್ರಿಗೆ ಸುಖ ನೀಡ್ತಾರ, ಕೆಳಗೆ ಬಿದ್ದವ್ರ ಮ್ಯಾಕೆತ್ತಾರ, ಧರ್ಮ ಕಾರ್ಯಗಳು ಮಾಡಕತ್ತಾರ ಪಾಂಡವರ ತೇಳಿ.
ಹೌದು. ಹಾ
ಇದು ಹಸನಾವತಿಗೆ ವೈನು ಹೋಯ್ತು.
ಹೌದು ಹೌದು ಹೌದು.
ಅಂತ ವನವಾಸದಾಗ ಸಹಿತ ಪಾಂಡವರು ಇಂಥ ಪುಣ್ಯ ಕಾರ್ಯಕ್ರಮ ಮಾಡ್ಲಕತ್ತಾರ ಎದರಿಂದ ಮಾಡ್ಯಾರ ಅಂತ ಹೇಳಿ ದುರ್ಯೋಧನಿಗೆ ಗಾದ ಬಿತ್ತು ಮಾತ.
ಹಾ, ತಲ್ಯಾಗ ಬರ್ತಾವ ಒಂದಿನ.
ಅವಾಗ ವಿಚಾರ ಮಾಡಿ ದುರ್ವಾಸ ಮುನಿಗಳಿಗೆ ಬಂದು ಪಾಂಡವರ ಬಳಿ ಹೋಗಿ ನೀವು ಬಾರ ರಾತ್ರಿ ಅಲ್ಲಿ ಹೋಗಿ ಹನ್ನೆರಡು ಸಾವಿರ ಶಿಷ್ಯರು ತಗೊಂಡು ಊಟ ಬೇಡಬೇಕು.
ಹಾ ಹೌದು.
ಬಾರ ರಾತ್ರಿಗೆ ಯಾಕೆ ಬೇಡತ್ತಿ ಹೇಳ್ಯಾರಂದ್ರೆ ಇದಕ್ಕೊಂದು ಮಹತ್ವ ಅದ.
ಎಂತದ ಮಾತುವ?
ಪಾಂಡವರಲ್ಲಿ ಒಂದು ಅಕ್ಷಯ ಪಾತ್ರೆ ಇತ್ತು.
ಅಕ್ಷಯ ಪಾತ್ರ ಇತ್ತು.
ಸೂರ್ಯ ಇದ್ದ ಟೈಮದೊಳಗೆ ಏನು ಬೇಕಾದ ಬೇಡ್ತೀರಿ ಬೇಡಿದ್ದು ಕುಡ್ತಿತ್ತು ಅದು ಅಕ್ಷಯ ಪಾತ್ರೆ. ಸೂರ್ಯ ಮುಳುಗಿ ಕತ್ತಲಾಯ್ತಂದ್ರೆ ಬಂದಾಕಿತ್ತು ಅದ್ರ ಕೆಲಸ
ಮುಗಿದ್ ಹೋಯ್ತಂದ್ರೆ ಕೆಲಸ. ಸೂರ್ಯ ಇದ್ದಾಗ ಅಟ್ಟಾದ ಡ್ಯೂಟಿ.
ಬಂದಾಕಿತ್ತು.
ಹಾ
ಅದರ ಸಲುವಾಗಿ ಬಾರ ರಾತ್ರಿ ಹೋಗತ್ತೇಳಿ ದುರ್ಯೋಧನ ಯಾರಿಗೆ ಇವರಿಗೆ ದುರ್ವಾಸ ಮುನಿಗಳು ಹೇಳ್ಬೇಕಾಯ್ತು.
ಹಾ ಹೌದು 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 ಹೌದು.
ಅದು ಅಕ್ಷಯ ಪಾತ್ರೆ ಮತ್ತೆ ಮುಂದುವರಿದಿ ಹೇಳೋದಾದ್ರೂ ಸ್ವಚ್ಛ ಹೇಳ್ಕೊತ ಬರೀ.
ಎಲ್ಲಿ?
ಇಲ್ಲಿ ಅರವತ್ತಾರು ಕೋಟಿ ದೈತರ ಗುರು ಶುಕ್ರಾಚಾರ್ಯ, ಮೂವತ್ತ್ ಮೂರು ಕೋಟಿ ದೇವತರ ಗುರು ಬೃಹಸ್ಪತಿ, ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳೆಲ್ಲ ಅಮೃತ ಪಾನ ಮಾಡಿದ್ರು.
ಹೌದು ಹೌದು.
ಅದೇನೈತಲ್ಲ, ವಾಸುಕಿ ಹಗ್ಗ ಹಿಡ್ಕೊಂಡ ಸಮುದ್ರ ಮಥನ ಮಾಡುವಂತ ಕಾಲದಲ್ಲಿ ಅದರಾಗಿಂದ ಅಮೃತ ಉದಯ ಆಯ್ತು.
ಹಾ ಏನು? ಹಾ
ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳೆಲ್ಲ ಅಮೃತ ಸೇವನೆ ಮಾಡೋದ್ರಿಂದ ಅವರು ಅಮರರಾಗಿ ಉಳಿದ್ರು ಜಗತ್ತದೊಳಗ.
ಹೌದು ಹೌದು
ಶುಕ್ರಾಚಾರ್ಯ ದೈತರ ಗುರು ವಿಚಾರ ಮಾಡ್ರ, ಇವರೆಲ್ಲ ದೇವರ ದೇವತೆಗಳ ಅಮರರಾಗಿ ಉಳಿದ್ರು, ರಾಕ್ಷಸರಿಗಿನ್ನ ಸಾವು ಕಟ್ಟಿಟ್ಟು ಬುತ್ತಿ ಅಂದವ.
ಹೌದಲ್ಲ.
ದೇವತರ ಬಂದ್ರು ಹೊಡೆದ್ರ ರಾಕ್ಷಸ ಸಾಯ್ತಾರ, ರಾಕ್ಷಸರು ಹೊಡೆದ್ರ ದೇವತರ ಸಾಯಂಗಿಲ್ಲ.
ಹೌದು ಹೌದು ಹೌದು
ಯಾರು ಮಾಡ್ಬೇಕು, ನಮ್ಮ ಶಿಷ್ಯರಿಗಿಂತ ಕಷ್ಟ ಬರ್ತದ, ದೈತರ ಸಂಹಾರಕರ ಅವ್ರ ಗುರುಗಳನ್ನ ಇದ್ದು ಏನ್ ಮಾಡ್ಬೇಕಂತ ತಿಳ್ಕೊಂಡು ಅವ ಹೋಗಿ ಕಾಡಿನೊಳಗೆ ಘೋರ ತಪಸ್ಸರಿ ಕೂತ.
ಹೌದು ಹೌದು. ಕಾಡಿನೊಳಗ
ಕಾಡಿನೊಳಗೆ ಘೋರ ತಪಸ್ಸರಿ ಕೂತಾಗ ಬಂದು ಪರಮಾತ್ಮ ಪ್ರತ್ಯಕ್ಷ ಆಗಿ ಕೇಳ್ದ, ಈ ತರ ನೀನು ಘೋರವಾಗಿ ತಪಸ್ಸರಿ ಮಾಡ್ಬೇಕಾದ್ರೆ ಏನು ಕಾರಣ ಶುಕ್ರಾಚಾರ್ಯ ಅಂತ ಕೇಳಿದಾಗ, ಮೂವತ್ತ್ ಮೂರು ಕೋಟಿ ದೇವರ ದೇವತೆಗಳೆಲ್ಲ ಅಮೃತ ಉಂಡವರು ಅಮರರಾಗ್ಯಾರ.
ಏನಂತ ಅವಾಗ? ಹೌದು
ದೈತರಿಗೆ ಅವ್ರು ಹೊಡೆದ್ರಂದ್ರೆ ದೈತರ ಸಂಹಾರ ಆಗ್ತಾರೆ.
ಹೌದು
ಅದಕ್ಕಾಗಿ ನನಗೊಂದು ವರ ಕೊಡ್ಬೇಕು ನೀನು,
ಎಂತದು?
ಸತ್ತವ್ರನ್ನ ಮರಳಿ ಬದುಕಿಸುವಂತ ಒಂದು ವಿದ್ಯೆ ಕೊಡ್ಬೇಕಂದ
ಹೌದು ಹೌದು, ವಿದ್ಯೆ ಬೇಕಲ್ಲ ಎಂತದು?
ಶುಕ್ರಾಚಾರ್ಯ.
ಹಾ
ಅವಾಗ ಪರಮಾತ್ಮ ಅಂದ, ತಥಾಸ್ತು ಅಂದ ಅಂದ ಒಂದು ಮಾತು ಹೇಳ್ದ.
ಹೌದ್. ಏನತ್ತ?
ಈ ಮಂತ್ರ ಜಗತ್ತೊಳಗೆ ಕರ್ಮ ಮಾಡದವರಿಗೆ, ಪಾಪ ಮಾಡದವರಿಗೆ, ಕೆಟ್ಟ ದಾರಿ ಒಳಗೆ ನಡೆಯವರಿಗೆ, ಅಧರ್ಮದೊಳಗ ಕಾಲಿಡೋರಿಗೆ ಈ ಮಂತ್ರ ಒಟ್ಟೇ ಉಪಯೋಗ ಮಾಡಬಾರ್ದು ಹೇಳ್ದ.
ಹಾ ಹಾ ಹೌದು. ಹಾ ಹೌದು ಹೌದು ಹೌದು.
ಧರ್ಮದಿಂದ, ನೀತಿಯಿಂದ, ಸತ್ಯದಿಂದ ಯಾರು ನಡೀತಾರ ಅವರಿಗೆ ಈ ಮಂತ್ರ ಉಪಯೋಗ ಮಾಡುತ್ತೇಳಿ
ಅವಾಗ ನಿನ್ನ ಕೆಲಸ ಆಗ್ತದ.
ತಲೆ ಮೇಲೆ ಹಸ್ತಿಟ್ಟ ಕಳಸ ಶುಕ್ರಾಚಾರಿ ಆ ಮರಳ ಜೀವಂತ ಪಡೆದು ಸಂಜೀವಿನಿ ಮಂತ್ರ ಕಲ್ಕೊಂಡು ಬಂದ.
ಹೌದು ಹೌದು ಹೌದು.
ಈ ವಿಷಯ ಬೃಹಸ್ಪತಿ ಗೊತ್ತಾಯ್ತು. ಇನ್ನ ದೇವರ ದೇವತೆಗಳಿಗೆ ಇನ್ನ ಅವರು ಬಂದು ಕಾಡ್ತಾರ, ಅಚಾನಕ್ ಅವ್ರು ರಾಕ್ಷಸ ಸತ್ತರಂದ್ರ ಮರಳಿ ಅವ್ರ ಜೀವ ಹಾಕ್ತಾರ, ಮತ್ತು ಕೂಡ ದೇವರ ದೇವತೆರ ಮೇಲೆ ದಾಳಿ ಮಾಡ್ತಾರ. ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಬೃಹಸ್ಪತಿ ಏನ್ ಮಾಡ್ದ, ತನ್ನ ಮಗನಿಗೆ ಕಚಾಗ ಕರೆದ.
ಹಾ ಹಾ
ಬೃಹಸ್ಪತಿ ಮಗ ಕಚಾಗ ಕರೆದ ಏನ್ ಹೇಳ್ದ, ಶುಕ್ರಾಚಾರ್ಯ ಸಂಜೀವಿನ ಮಂತ್ರ ಕಲಿತು ಬಂದನ, ನೀ ಅವರ ಕೈಯಾಗ ಶಿಷ್ಯ ಆಗಿ ಆ ಮಂತ್ರ ಕಲ್ಕೊಂಡು ಬರ್ಬೇಕು ನೀ ಅಂದ.
ಏನತ್ತ? ಆ ಮಂತ್ರ ಕರ್ಕೊಂಡು ಇಲ್ಲಿ ಬರ್ಬೇಕು ನೀ.
ಇಲ್ಲಿ ಬರ್ಬೇಕಂದಾಗ ತಂದೆ ಮಾತಿಗೆ ಬೃಹಸ್ಪತಿ ಮಾತಿಗೆ ಕಚ ಒಪ್ಪಿಕೊಂಡು ಶುಕ್ರಾಚಾರ್ಯನ ಬಳಿ ಹೋಗಿ ವಿದ್ಯಾ ಕಲಿಲಾಕ ನಿಂತ.
ಹೌದ ಹೌದು ಹೌದು ಹೌದು
ದಿನಂಪ್ರತಿ ಅವರಲ್ಲಿ ಸಾವಿರಾರು ಶಿಷ್ಯರಿದ್ರು, ಎಲ್ಲಾ ದೈತರು ಇದ್ರು.
ಹೌದು.
ಇವ ಒಬ್ಬ ಹೋಗಿ ಬೃಹಸ್ಪತಿ ಮಗ ಕಚ ಅವನಲ್ಲಿ ಹೋಗಿ ಸೇವೆ ಮಾಡಕ್ ನಿಂತ. ಪ್ರತಿನಿತ್ಯ ಗುರುವಿನ ಮೈ ಕೈ ಒತ್ತಿ ಜಳಕ ಮಾಡಿಸಿದ್ದ. ಹನ್ನೊಂದೇ ರೀತಿಯಿಂದ ಸೇವೆ ಮಾಡಕತ್ತ ಗುರುವಿಗೆ.
ಹಾ ಹಾ
ಗುರುವಿಗೆ ಇವನ ಸೇವಾ ಬಹಳ ಹಿಡಿಸ್ತು.
ಹಾ
ಇವನ ನೀತಿ ನಡೆ ನೋಡಿ ಶುಕ್ರಾಚಾರ್ಯನ ಮಗಳು ದೇವಯಾನಿ ಇವನ ಮೇಲೆ ಮನಸ್ಸು ಮಾಡಿದಳು.
ಹೌದು ಹೌದು
ಶುಕ್ರಾಚಾರ್ಯನ ಮಗಳು ದೇವಯಾನಿ
ಹೌದು, ಮನಸ್ಸು ಮಾಡಿಬಿಟ್ರು.
ಕಚಾರ ಮೇಲೆ ಮನಸ್ಸು ಮಾಡಿದ್ಲು. ಆದ್ರೆ ನಿಮಗೆ ಮದುವೆ ಆಗ್ಬೇಕಂತ ತಿಳ್ಕೊಂಡು ಮನಸ್ಸಿನಾಗ ನಿರ್ಧಾರ ಮಾಡಿದಾಗ ಶುಕ್ರಾಚಾರ್ಯನ ಬಳಿ ಸಾವಿರ ಗೋವುಗಳಿತ್ತು, ಸಾವಿರ ಆಕಳುಗಳಿತ್ತು.
ಹೌದು ಹೌದು, ಸಾವಿರ ಆಕಳುಗಳು.
ನಿನಗ ಹನ್ನೆರಡು ಉದಾಹರಣೆ ಕೊಡ್ತಿದ್ದೆ ಮೊದಲು ಮಾಡ್ತಾರೆ ಅಗಳೇನೆ.
ಹಾ ಹಾ
ಇದು ಹಾಡು ಮತ್ತ ದೈಗೊಂಡು ಸ್ಟೋರಿ ಹೇಳಿನ ಅಂತೇಳಿ ಆ ಆ ವಿಷಯಗಳು ವಿದ್ಯದ ವಿಷಯಗಳಂತ ಇಟ್ಟಿದ್ದ.
ಹೌದು ಹೌದು
ಅವಾಗ ಸಾವಿರ ಗೋಗಳ ಕಾಯ್ಲಕ್ ಹೋಗಿದ್ದ ದಿನ ಕಚ್ಚ ಶುಕ್ರಾಚಾರ್ಯನ ಸಾವಿರ ಗೋಗಳ ಅಡವಿ ಹೋಗಿ ಮೇಯ್ಸ್ಕೊಂಡ್ ಬರ್ತಿದ್ದ.
ಹೌದು
ಇಲ್ಲಿ ಯಾರಂತ ಕೇಳಿದ್ರ ಎಲ್ಲಾ ದೈತರು ಅವರಲ್ಲಿ ಸೇವಕ ಶಿಷ್ಯರಿದ್ರಲ್ಲ, ಶುಕ್ರಾಚಾರ್ಯನಲ್ಲಿ ಸಾವಿರಾರು ಶಿಷ್ಯರಿದ್ರು.
ಹೌದಾ ಹೌದು.
ಎಲ್ಲಾ ಶಿಷ್ಯರು ಕೂಡಿಕೊಂಡು ಏನ್ ಮಾಡುದು, ಈ ಕಚನನ್ನ ಮುಗಿಸಿ ಬಿಡ್ಬೇಕಂದ್ರು.
ಖಲಾಸ ಮಾಡಿಬಿಡಕ್ಕೆ ಇವನ.
ಯಾಕೆ ಮುಗಿಸ್ಬೇಕಂದ್ರ ನಮ್ಮ ಗುರು ಶುಕ್ರಾಚಾರ್ಯ ಎಲ್ಲಕ್ಕಿಂತ ಇವನ ಮೇಲೆ ಬಹಳ ಪ್ರೇಮ ಇಟ್ಟಾನೆ.
ಹಾ ಹಾ
ಇವನೊಬ್ಬನು ಹೊಡೆದ ಅಂದ್ರೆ ದೇವರ ಗುರು ನಮ್ಗ ನಮ್ಮ ವಿಷಯ ತಿಳ್ಕೊಂಡು ಹಿಂಗೊಂದು ಕೆಟ್ಟ ವಿಚಾರದಿಂದ ಆ ಅಡವಿಯೊಳಗೆ ಆಕಳ ಕಾಯಿಲೆ ಹೋದಂತ ಸಂದರ್ಭದಲ್ಲಿ ಇವೆಲ್ಲಾ ದೈತರು ಹೋಗಿ ಆ ಕಚನ ಹೊಡೆದು ಒಂದು ಗಿಡಕ್ಕೆ ತೂಗಿ ಹಾಕಿ ಬಂದ್ರು.
ಹೌದು ಹೌದು ಹೌದು. ಏನಾಯ್ತು? ಹೌದು ಹೌದು.
ಸಂಜೆಗೆ ಆಕಳುಗಳೆಲ್ಲ ಮನೆಗೆ ಬಂದು ಕಚ ಬರ್ಲಿಲ್ಲ.
ಹಾ
ದೇವಯಾನಿಗೆ ಚಿಂತೆ ಆಯ್ತು. ಯಾರೋ ಶುಕ್ರಾಚಾರ್ಯ ಮಗಳಿಗೆ ದೇವಯಾನಿಗೆ ಕಚ ಬರ್ಲಿಲ್ಲ, ಬರೇ ಆಕಳುಗಳು ಬಂದು ಅಂದ್ರೆ ತಂದೆ ಕಚ ಎಲ್ಲಿ ತೀರ್ಕೊಂಡನ, ಎಲ್ಲಿ ಸತ್ತ, ಯಾರು ಹೊಡೆದ್ರೆ ಇದನ್ನ ನಾವು ನೋಡೇಬೇಕಾಗ್ಯದ ತಿಳ್ಕೊಂಡು ಮುಂಜಾನೆದು ತಂದೆ ಮಕ್ಕಳು ಇಬ್ರು ಹಾದ್ರು.
ಹೌದು ಹೌದು. ಹಾ, ಚಿಂತೆ ಆಗಿ ಹೋದ್ರಲ್ಲಿ.
ಹುಡುಗಾಡ್ಕೊತ ಹೋಗುದ್ರಾಗ ಕಚ್ಚದ ಶರೀರ ಗಿಡದಾಗ ತೂಗಾಡ್ತಿತ್ತು. ಅವಾಗ ಏನ್ ಮಾಡ್ದ ಶುಕ್ರಾಚಾರ್ಯ ಅವನ ಅದೇನ ಜೀವ ಹೋಗಿರ್ತಕ್ಕಂಥ ಗಂಡ ನೆಲಕ್ಕೆ ತೆಳಗ ತಗೊಂಡು ಭೂಮಿ ಮೇಲೆ ಇಟ್ಟು ಸಂಜೀವಿನಿ ಮಂತ್ರ ಉದ್ದ ಹೊಳೆ ಜೀವಂತ ಆದ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ದೇವಯಾನಿ ಅಂದ್ರು,
ಏನತ್ತ?
ಈ ವಿಷಯ ನಿಮಗೊಬ್ಬರಿಗೆ ಗೊತ್ತದ ಈ ಮಂತ್ರ, ಈ ಮಂತ್ರ ಕಚನಿಗೂ ಕಲಸು, ಯಾಕಂದ್ರೆ ನಾಳೆ ಯಾರ್ಯಾರು ಯಾವ ಆಪತ್ಕಾಲ ಬರ್ತೋ ಹೇಳಕ್ ಬರಲ್ಲ ತಂದಿ,
ಹೌದು ಹೌದು. ಹಾ, ಇವತ್ತು ಅವನಿಗೆ ಒಂದು ನಾಳೆ ನಮಗೂ ಬರ್ಬೋದು.
ನಮಗೂ ಬರ್ತದ ಈ ಮಂತ್ರ ಅವನಿಗೆ ಕಲಸು ಅಂತಂದಾಗ ಹಂಗ ಕಲಸ್ಲಕ್ ಬರಲ್ಲ ಅಂದ.
ಹೌದಾ?
ಅವಾಗ ದೇವಯಾನಿ ಹಠ ಹಿಡಿದ್ರು, ನೀ ಕಲಸೇಬೇಕ್ರಿ, ಕಲಸಲಿಲ್ಲ ಅಂದ್ರೆ ನಾ ಈ ಮನ್ಯಾಗ ಇರಂಗಿಲ್ಲ ತಿಳ್ಕೊಂಡು ತಂದಿ ಜೋಡಿ ಹಾಕಿ ಹಿಡಿದಾಗ ಅವಾಗ ಏನ್ ಮಾಡ್ದ ಕೇಳಿ ಶುಕ್ರಾಚಾರ್ಯ ಸಂಜೀವಿನಿ ಮಂತ್ರ ವಿದ್ಯಾ ಕಚಾನಿಗೆ ನೀಡಿದ.
ಏನತ್ತ? ಹೌದು ಹೌದು. ಹಾ ಹೌದು ಹೌದು. ಕಲಿಸಿ ಬಿಟ್ಟ.
ಕಳಿಸಿಬಿಟ್ಟ. ಮುಂದಂದ್ರೆ ಮತ್ತೆ ಆಕಳ ಕಾಯ್ಲಕ್ ಹೋದಂತ ಸಂದರ್ಭದೊಳಗ ಈ ಸಾರಿ ಅವನ ಹೆಣ ಸಿಗಲಾರ್ದಂಗ ಮಾಡ್ದ ತಿಳ್ಕೊಂಡು ಮತ್ತೆ ಎಲ್ಲಾ ದೈತರು ಹೋಗಿ ಅವನು ಹೊಡೆದು ಸಣ್ಣಗೆ ಪುಡಿ ಮಾಡಿ ಸುಟ್ಟು ಬೂದಿ ತಂದು ಗುರುವಿಗೆ ನೀರಾಗ ಹಾಕಿ ಕುಡಿಸಿಬಿಟ್ರು.
ಏನು? ಹಾ ಹಾ. ಹೌದು ಹೌದು ಹೌದು.
ಯಾರಿಗೆ? ಶುಕ್ರಾಚಾರ್ಯ.
ಹೌದಲ್ಲ.
ಸಣ್ಣಗೆ ಕರೆದು ಸುಟ್ಟು ಬೂದಿ ಮಾಡಿ ಶುಕ್ರಾಚಾರ್ಯ ನೀರಾಗ ಹಾಕಿ ಕುಡಿಸಿಬಿಟ್ರು.
ಹಾ.
ಆ ಅವ ದಿನಂಪ್ರತಿ ಅಂದ್ರೆ ಶೆರೆ ಕುಡಿತಿದ್ದ ಆಗಿನ ಕಾಲ ಬಂದ ಶೆರೆ ಬೇರೆ, ಆಗಿನ ಕಾಲ ಬಂದಾಗ ಅವು ಎಲ್ಲ ಏನ್ ಬ್ಯಾರೆ ಒಂದು ಉದ್ದೇಶದಿಂದ ಬ್ಯಾರೆ ಒಂದು ಪದಾರ್ಥದಿಂದ ತೆಗಿತಿದ್ರು.
ಎಂತದಪ್ಪ ಆಗಿನ ಕಾಲದಾಗ? ಹೌದು ಹೌದು.
ಆ ಶೆರೆದಾಗ ಹಾಕಿ ಗುರುವಿಗೆ ಕುಡಿಸ್ಬಿಟ್ಟ. ಗುರು ಕುಡ್ದ. ದೇವಯಾನಿ ಚಿಂತೆ ಮಾಡ್ಲಕತ್ತು, ಕಚ ಎಲ್ಲಿ ಹೋದ, ಕಚ ಎಲ್ಲಿ ಹೋದ,
ಮತ್ತೆ ಅಲ್ಲಿ ಹೋದ ಏನಾಯ್ತು ಅವನಿಗೆ?
ಏನಾಯ್ತು ಅಂತ ಅಂತಕ್ಕಂಥ ವಿಚಾರದೊಳಗೆ ಬಿದ್ದಾಗ ಅವಾಗ ತನ್ನ ಜ್ಞಾನ ದೃಷ್ಟಿಯಿಂದ ಶುಕ್ರಾಚಾರ್ಯ ನೋಡ್ದ, ಅವನ ಹೊಟ್ಟೆಗೆ ಕಚ ಇದ್ದ, ಗುರುವಿನ ಹೊಟ್ಟೆಗೆ ಕಚ ಇದ್ದ.
ಹಾ. ಹೌದು ಹೌದು.
ಅವಾಗ ದೇವಯಾನಿ ಹೇಳ್ದ, ನನ್ನ ಹೊಟ್ಯಾಗ ಕಚ ಅದಾನ, ಅವ ನನ್ನ ನನ್ನ ಹೊಟ್ಟೆ ಸೇರಿ ಅವನು ಹೊರಗೆ ತೆಗಿತೀನಿ, ನಾ ಸಾಯ್ತೀನಿ ಕರೆ, ಮರಳಿ ನನಗೆ ಬದುಕಿಸತ್ ಹೇಳಂದ ಅವ.
ಏನತ್ತ? ಹೌದು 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 ಹೌದು.
ಆಯ್ತ ತಿಳ್ಕೊಂಡು ಕಚ ಆ ಗುರುವಿನ ಹೊಟ್ಟೆಂದು ಹೊರಗೆ ಬಂದ. ಗುರುವಿನ ಹೊಟ್ಟೆಂದು ಹೊರಗೆ ಬಂದ, ಗುರು ಸತ್ತ ನೆಲಕ್ಕೆ ಬಿದ್ದ. ಮತ್ತು ಹೊಳ್ಳಿ ಅದೇ ಮಂತ್ರ ಸಂಜೀವಿನ ಮಂತ್ರ ಹೇಳಿ ಹೊಳ್ಳಿ ಗುರುವಿನ ಬದುಕಿಸಿದ
ಯಾರು?
ಕಚ.
ಹೌದು ಹೌದು.
ಇಲ್ಲಿ ಒಂದೇ ಮಾತು ಹೇಳುದದ, ಅಂತ ಒಂದು ವಿದ್ಯದ ದಾನದಿಂದ ಸತ್ತಿರ್ತಕ್ಕಂಥ ಜೀವನಗಳನ್ನು ಮರಳಿ ಪಡೆಯುವಂತ ಶಕ್ತಿ ಅದ.
ಹೌದು ಹೌದು.
ನಿಮ್ಮ ಅನ್ನಕ್ಕೆ ಶಕ್ತಿ ಇಲ್ಲ.
ಹೌದು ಹೌದು.
ಅನ್ನ ಇವತ್ತಿಟ್ಟು ನಾಳೆ ಹಳಿಚೊಕ್ಕದ, ವಿದ್ಯೆ ಅನ್ನೋದು ಅಮರ ಅದ.
ಅಮರದ ಸತ್ರ ಅದು ಸಂಕಟ ಹೋಗ್ಬೋದು ಖರೆ.
ಆ ಅನ್ನ ಕ್ಷಣಿಕದ, ವಿದ್ಯೆ ಅಮರದ.
ಹೌದು
ಹೇಳ್ದವ ನಿಮ್ ವಿದ್ಯೆ ಎಷ್ಟು ಕಮ್ಮ ಐತೆ, ಕಮ್ಮಾಗೋ ಜಾತಿ ಅಲ್ಲದು, ದೀಪ ಇದ್ದಂಗ. ವಿದ್ಯೆ ಅಂದ್ರೆ ದೀಪ ಇದ್ದಂಗ. ಒಂದು ದೀಪಕ್ಕೆ ಒಂದು ದೀಪ ಹಚ್ಚದ ದೀಪ ಕಡಿಮೆ ಆಗಂಗಿಲ್ಲ.
ಹೌದು
ಸಾವಿರ ದೀಪಗಳು ಹುಟ್ಟುತ್ತಾವ ಕರೆ, ದೀಪ ಕಡಿಮೆ ಆಗಂಗಿಲ್ಲ.
ಹೌದು ಹೌದು
ಅಂತ ಶಕ್ತಿ ವಿದ್ಯದಲ್ಲಿ ಐತಿ, ಅನ್ನದಲ್ಲಿಲ್ಲ.
ಹಾ.
ಅದಕ್ಕೆ ಹೇಳ್ತಾರ, ಇವೆಲ್ಲ ಅನ್ನಗಳು ಸಿದ್ದೇಶ್ವರಪ್ಪರು ಹೇಳ್ತಾರ ಅವರು, ಉಳ್ಳಕ್ಕಾಗಿ ಬದುಕಬೇಡ, ಬದುಕೋದಕ್ಕೋಸ್ಕರ ಊಟ ಮಾಡು ಅಂತ ಹೇಳ್ಯಾರ.
ಹೌದು. ಹೌದ್ ಹೌದ್ ಹೌದ್.
ಎತ್ತು ಉಣ್ಬೇಕು, ಕಟ್ಟಿ ಉಣ್ಬೇಕು.
ಹಾ.
ಹೇಳ ದೈವಣಪ್ಪ.
ಬರ್ರಿ. ಹೌದು ಹೌದು.
ಯಾರ ಬಾಡಿಯ ರಾಗಗುಂಡ.